ಮಂತ್ರಾಲಯ.
ಮಂತ್ರಾಲಯ. ಸೊ ಎಷ್ಟು ಬ್ರೌನಿ ಹೇರ್.
ನೀವು ವಾಶ್ರೂಮ್ ಹೋಗೋದು.
ಹ್ಮ್ ಖಾರ ಐತೆ.
ಕಾರಣ
ಯಪ್ಪ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ, ರಿಯಲ್ ಮೆಣಸಿನ್ಕಾಯಿ.
ಇದು ಇದು ಕಣ, ಇದು ಬಳ್ಳಾರಿ
ಟೈಮ್ ಎಷ್ಟು?
ಹತ್ತುವರೆ.
ಹತ್ತುವರೆ ಆಗೋಯ್ತು. ಎಲ್ಲ ಚೆಕ್ ಮಾಡ್ತಿದ್ದೀರಾ?
ಹ್ಮ್ ನೀವು ಕೀ ಕೊಟ್ಟಟ್ಟಿಗೆ ಸೆಟ್ಲ್ ಆಗಿದ್ದೀರಾ.
ಎಷ್ಟು ಜನ ದೇವಸ್ಥಾನ ತನಕ ಮಲಗೋರು. ಹನ್ನೊಂದುವರೆ ಆಗಿದೆ. ಇವಾಗ ಏನು ಗೋಲಿ ಸೋಡಾ ಕುಡಿಯಕ್ ಹೋಗಿದ್ದಾರೆ. ನಾಚಿಕೆ ಗೀಚಿಕೆ ಎಲ್ಲ ಆಗಲ್ಲ.
ಊರಿಂದ ಆಚೆಗೆ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಹೊರಟಿದೀವಿ ಎಲ್ಲಿಗೆ?
ಮಂತ್ರಾಲಯ.
ಮಂತ್ರಾಲಯ. ಸೊ ಎಷ್ಟು ಅರ್ಜೆಂಟಲ್ಲಿ ಪ್ಲಾನ್ ಮಾಡಿಲ್ಲ, ಏನಿಲ್ಲ, ಐದ್ ನಿಮಿಷದಲ್ಲಿ ಡಿಸೈಡ್ ಮಾಡ್ಕೊಂಡು ಹೊರಟಿದೀವಿ. ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ ನಾನು, ಹರ್ಷ, ನಿಶಾಂತ್. ನಾವು ಹಿಂದೆಗಡೆ ಸೀಟಲ್ಲಿ ಇದೀವಿ. ಮುಂದೆ ಮಂಜು, ಈ ಕಡೆ ನನ್ನ ಹಸ್ಬೆಂಡು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಇವತ್ತು ಸಾಟರ್ಡೆ. ಆಕ್ಚುಲಿ ಮಕ್ಳು ಸ್ಕೂಲ್ಗೆ ಹೋದಾಗ ಹೋಗಕ್ ಮುಂಚೆನೂ ಪ್ಲಾನ್ ಮಾಡಿಲ್ಲ, ಏನು ಅನ್ಕೊಂಡಿರ್ಲಿಲ್ಲ, ಸುಮ್ನೆ ಕುತ್ಕೊಂಡಿದ್ವಿ. ಆ ಊರಿಗೆ ಹೋಗೋದು ಅಂತ ಅನ್ಕೊಳ್ತಾ ಇದ್ವಿ. ಸೊ ಜಮೀನ್ ಹತ್ರಕ್ಕೆ ಹೋಗೋದು ಅಂತ. ಅಷ್ಟ್ರೊಳಗೆ ಇವ್ನ್ ಫೋನ್ ಮಾಡಿ ಮಂತ್ರಾಲಯಕ್ಕೆ ಹೋಗೋಣ ಇವತ್ತು ಅಂತ ಕೇಳ್ದ. ಸರಿ ಹೋಗೋದು, ಮತ್ತೆ ದಿಶಾಂತ್ ಕಾಲೇಜು ಅದು ಇದು ಅನ್ಕೊಂಡೆಲ್ಲ ಪ್ಲಾನ್ ಮಾಡಿ ದಿಶಾನ್ ಅರ್ಧದಲ್ಲೇನೆ ಹಾಫ್ ಡೇ ಹಾಕ್ಸಿ ಹಂಗೆ ಕರ್ಕೊಂಡ್ ಬಂದು ಹೊರಟಿದೀವಿ. ಇವಾಗ ಹೋಗ್ತಾ ಇದೀವಿ. ಎಷ್ಟೊತ್ತಿಗೆ ರೀಚ್ ಆಗ್ತೀವೋ ಗೊತ್ತಿಲ್ಲ. ಎಷ್ಟು hour?
Seven and half hour.
Seven
Seven and half.
Seven and half hour ಆಗತ್ತಂತೆ ನಮ್ಮೂರಿಂದ ಮಂತ್ರಾಲಯಗೆ.
eight o'clock minimum.
Eight ಓ ಕ್ಲಾಕಾ?
ಎಂಟು, ಇವಾಗ ಮೂರು ಅಂದರೆ ಹತ್ತುವರೆ.
ಇವಾಗ ಎಷ್ಟು ರೀ?
ಒಂಬತ್ತುವರೆ ಹತ್ತು ಗಂಟೆಗೆ ಹೋಯ್ತು.
ಹಾ, ಹತ್ತು ಗಂಟೆಗೆ ರೀಚ್ ಆಗ್ತೀವಿ.
ಒಂಬತ್ತುವರೆ ಹತ್ತು ಗಂಟೆ.
ಸೊ ಹೊರಟಿದ್ವಿ. ನಂಗಂತೂ ಸಖತ್ ಖುಷಿ ಆಗ್ತಾ ಇದೆ. ಹೋಗ್ಬೇಕು ಅಂತ ಆ, ಮೊನ್ನೆ ತಾನೇ ಅನ್ಕೊಳ್ತಾ ಇದ್ದೆ, ರಾಯರ್ ಮಠಕ್ಕೆ ಹೋಗಿಲ್ಲ ಅಲ್ಲ, ಇದಕ್ ಹೋಗಿಲ್ಲ, ಮಂತ್ರಾಲಯಕ್ಕೆ ಹೋಗಿ ಎಷ್ಟೊಂದು ವರ್ಷ ಆಯ್ತು ಹೋಗಿಲ್ಲ ಅಂತ. ಸಡನ್ ಸಡನ್ ಆಗಿ ಹೊರಟ್ವಿ. ಸಡನ್ ಆಗಿ ಹೊರಟ್ರೇನೆ ಚೆನ್ನಾಗಿರುತ್ತೇನೋ ಗೊತ್ತಿಲ್ಲ. ಸೊ ಬನ್ನಿ, ನನ್ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ರಾಯರ ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ. ನನ್ ಕೂದ್ಲೆಲ್ಲ ಹೋಯ್ತು ಯಪ್ಪ, ಹೆಂಗ್ ನೋಡಿಲಿ ಕುಚ್ಚಿ ತರ ಕಾಣಿಸ್ತಾ ಇದೀನಿ.
ಹ್ಮ್
ನಂದು.
ಆಗ್ತವ.
ನಾವು ಹಿರಿಯೂರಿಂದ ರೈಟ್
ಹಾ,
ನಾನು
ತಗೊಂಡು ಹೋಗ್ಬೇಕು, ದೂರ ಐತಿ.
ಹೆಂಗ್ ಮಾತಾಡ್ತಿ ಫೋನ್ ನೀನು?
ನೈಲ್ ಪಾಲಿಶ್ ಹಾಕೊಂಡಿಲ್ಲ, ಹಾಕಬೇಕು.
ನೋಡಿ, ಇನ್ನು ಎಷ್ಟು ಅವರ್ ಜರ್ನಿ ಐತೆ ಅಂತ ನೋಡ್ತಾ ನೋಡ್ತಾಣ ಇಲ್ಲಿ ಹಿಂದ್ಗಡೆ.
ಹ?
ಹಾ,
ಫೈವ್
ಫೈವ್ ಅವರ್
ದೇವಸ್ಥಾನಕ್ಕೆ ಹೋಗ್ತಿದೀನಿ ಅನ್ನೋ
ಫೈವ್ ಅವರ್ಸ್
ಫಾರ್ಟಿ ಸಿಕ್ಸ್ ಐತೆ.
ಖುಷಿಗೆ ಏನ್ ಹಾಕೊಳ್ದಿದ್ರು ಬೇಡಪ್ಪ,
ಪುಟ್ಟಣ್ಣನ್ ಕೇಳಿದ್ದು.
ಹಾ,
ಸದ್ಯ ಮಂತ್ರಾಲಯ ಹೋಗೋಣ ಅಂತ ಹೊರಟ್ರಲ್ಲ ಅನ್ಕೊಂಡು ಸಖತ್ ಖುಷಿಯಾಗಿ ಹೊರಟ್ವಿ.
ಅಲ್ಲ, ಹಿರಿಯೂರಿಗೆನೆ ಚಿತ್ರದುರ್ಗಕ್ಕೆ ಒಂದು ಹೇಳೈತಲ್ಲ.
ಅರ್ಜೆಂಟ್ ಅರ್ಜೆಂಟಲ್ಲಿ ಅದು ಎಷ್ಟು ಬೇಗ ಹೊರಟೆ ಅಂತ ನನಗೆ ಗೊತ್ತಿಲ್ಲ. ಅದೇನೇನು ತಗೊಂಡಿದ್ದೀನೋ ಏನೇನು ತಗೊಂಡಿಲ್ವೋ, ಬಟ್ಟೆಗಳಂತೂ ಯಾವ್ಯಾವ ತಗೊಂಡಿದ್ದೀನಿ ಅಂತ ನಿಜ ನನಗೆ ಗೊತ್ತಾಗ್ತಾ ಇಲ್ಲ.
ಇನ್ನ
ಖುಷಿ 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 ಅನ್ನೋಗೆ ಟವಲ್ ತಗೊಂಡ್ವಿ.
ತಗೊಂಡ್ರ
ನನ್ನ ಹೇರ್ ನೋಡಿ, ಒಂಥರ ಬ್ರೌನಿ ಹೇರ್ ತರ ಕಾಣಿಸ್ತಾ ಇದೆ ಅಲ್ವಾ?
ಹಾ? ಏನು
ಬ್ರೌನ್ ಬ್ರೌನಿ ಹೇರ್. ಏ ಸುಮ್ಮನೆ ಎಳಿಬೇಡ.
ಎಂತದ?
ಏನ?
ಹ? ಆ, ಇದಕ್ಕೆ ಮೆಹಂದಿ ಹಾಕಿದ್ನಲ್ಲ.
ಹಲೋ,
ಏ ನಿನ್ನ ಮೊಬೈಲಲ್ಲಿ ಶುಭ
ಹಾ, ಬ್ರೌನಿ ಹೇರ್.
ಡೌನ್ಲೋಡ್ ಮಾಡು.
ಈ ಟೈಮು ಇದು ಮೆಹಂದಿ ಚೆನ್ನಾಗ್ ಅನ್ಸ್ ಚೆನ್ನಾಗ್ ಬಂದಿದೆ.
ಈ ಹೋಟೆಲ್ ಯಾವ್ದಿದೆ ಅಂತ ನೋಡ್ಬಿಟ್ಟು ಬುಕ್ ಮಾಡೋದು.
ಅದಕ್ಕೆ ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಬೀಟ್ರೋಟು ಮತ್ತೆ ಇದ್ರದ್ದು ಆ ಏನಂತಾರಪ್ಪ, ಅಡಿಕೆ ಅಡಿಕೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಮೆಹಂದಿ ಕಲಸಿ ಹಾಕಿದ್ದಾಯ್ತು.
ಫೈವ್ ಹಂಡ್ರೆಡ್ಗೆ ರೀಚ್ ಕಡೆ ಹೋಗ್ಬೋದು. ಪರ್ಸೆಂಟ್ ಆಫ್ ಆಯ್ತು.
ತುಂಬಾ ಚೆನ್ನಾಗಿದೆ. ನಾನು ಯಾವುದೇ ಬೇರೆ ಇದ್ರದ್ದು ಕಲರ್ಸ್ ಎಲ್ಲ ಯಾವ್ದು ಹಾಕಿಲ್ಲ.
ಯಾಕೆ ಕನೆಕ್ಟ್ ಆಗೈತೆ?
ನೋಡೋ ಇಲ್ಲಿ ನಿದ್ದೆ ಹೊಡಿತಾ ಇರೋದ.
ಹ್ಮ್
ನಿದ್ದೆ ನಿದ್ದೆ ರಾಜ ನಿದ್ದೆ ಹೊಡಿತಾ ಇದ್ದಾನೆ. ನಿದ್ದೆ ಬಿಡ್ತಾನೆ ನಿದ್ದೆ. ಸೆವೆನ್ ಸೆವೆನ್ ಅವರಾ? ಏನ್ ಮಾಡೋದು, ಸೆವೆನ್ ಅವರ್ ಏನ್ ಮಾಡ್ಲಿ ನಾನು? ಸೆವೆನ್ ಅವರ್ ಕುತ್ಕೊಂಡೇ ಇರ್ಬೇಕಾ ಕುತ್ಕೊಂಡೇ ಇರ್ಬೇಕಾ ಅಂತ ಮಲ್ಕೊಂಡ ಅತ್ಲಾಗೆ.
ನಾವು
ಹೋಗಲ್ಲ ಹೋಗಲ್ಲ.
ಇದು ಒಂದೊಂದು ವಿಂಗ್ಸು. ಆ ಮೂರ್ ಲಾರಿ ಇದೆಯಾ ಅಲ್ಲಿ?
ಹ್ಞೂ, ಮೂರ್ ಲಾರಿ
ಲಾರಿ ಅಲ್ಲ.
ಟ್ರಕ್ಕು.
ಮೂರ್ ರೆಕ್ಕಿ ಮೂರ್ ಲಾರಿ
ಹಾ,
ಟೈಯರು
ಹ್ಞೂ ಕಣ್ರಿ, ಮೂರ್ ರೆಕ್ಕೆ ಮೂರು.
ಅಷ್ಟೇ ವೇಟ್.
ಹೆವಿ ಇದಾವೆ.
ಹಾ, ಟೈಯರ್ ನೋಡಿ ಅಮ್ಮ,
ಟೈರ್ ನೋಡಿ, ಟೈರ್.
ಹಾ,
ಟೈಯರ್.
ಹಾ, ಇದಾವೆ ಟೈರ್. ವೆಯ್ಟ್ ಬೀಳದೆ ಅದ್ರ ಮೇಲೆ ಅಲ್ಲ.
ನೋಡಲಿ.
ನಾವು ನೋಡಿದ್ರೆ ಸೆಂಟರ್ ನಲ್ಲಿ ಏನೂ ಇಲ್ಲ,
ಹ್ಮ್
ಹಾ
ಬರೀ ಒಂದು.
ಜಾಸ್ತಿ
ಹಾ, ಮುಂದ್ಗಡೆಗೆ ಲಾಸ್ಟ್ ಅಲ್ಲಿ.
ನೋಡು, ವಿಂಡ್ದು
ಅಲ್ಲ, ಮುಂದೆ ದಪ್ಪ
ನೋಡ ಅವ್ರು ಅಲ್ಲ
ರೆಕ್ಕೆ ರೆಕ್ಕೆ.
ಹಾಕೋರು, ಹಿಂದ್ಗಡೆ ಸಣ್ಣ.
ಬೆಳಿಗ್ಗೆ ಮಂಚಾಕೆ ಮಂಗೆ
ಟಾರ್ಸಿನೇ ಬೇಕಾಗಿಲ್ಲ ಮನುಷ್ಯನ್ ಗ್ಯಾಪಿಗೆ ಅಂತ ಲಾರಿ ಅಲ್ವಾ, ಟರ್ನ್ ಹೊಡಿಯಕ್ ಬೇಕಲ್ಲ ಅಂತ ಬೇಕಲ್ಲ.
ಕೊನೆಯಕ್ಕೋಸ್ಕರ
ಹಾ,
ಹಾ, ಮೂರು ರೆಕ್ಕೆ,
ವಾರ.
ಮೂರ್ ಲಾರಿ, ಮೂರು.
ನಾ ಕೈ ತೊಳ್ದಂಗಾತು.
ಆ
ನಾವು ಅದೇ ಆಯ್ತಲ್ಲ ಈಗ.
ನೀವು ವಾಶ್ರೂಮ್ ಹೋದಂಗ.
ಹ್ಮ್ ಖಾರ ಐತೆ.
ಹ್ಮ್
ಕಾರಣ
ಯಪ್ಪ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ, ರಿಯಲ್ ಮೆಣಸಿನ್ಕಾಯಿ.
ಇದು ಇದು ಕಣ, ಇದು ಬಳ್ಳಾರಿ.
ಆಹಾ, ನೀರ್ ಬೇಕು.
ಛೇ, ಬ- ಇದೆಂತದು ಸುಳ್ಳು ಮೆಣಸಿನ್ಕಾಯಿ ಬೇರೆ ಇರತ್ತಾ?
ಹಾ, ಇದ್ರಲ್ಲಿ ಒಳಗಡೆ ತೆಗ್ದಿಲ್ಲ.
ಓ ಇವರು ಮಾಮೂಲು ಮೆಣಸಿನ್ಕಾಯಿ,
ಹ್ಮ್
ಮಾಮನ್ ಕೈ
ಹಾ,
ಹಸಿರು ಮೆಣಸಿನ್ಕಾಯಿನೇ
ಮಾಮೂಲಿ ಬಜ್ಜಿ.
ಇದ್ರ ಜೊತೆಗೆ ಇದ್ರ ಹಿಡ್ಕೊಳ್ರಿ ಅಷ್ಟೇ.
ಅಕ್ಕ ತಗಿ ಎತ್ತ ಎತ್ತು
ನಮಗ್ ಕೂಡ.
ಎತ್ತಲೆ ಇರ್ಲೆ. ಹ್ಮ್ ಬೀಳಿಸ್ತ.
ಹಾ, ಮಿರ್ಚಿ ಮಿರ್ಚಿ
ಮಾಮೂಲಿ ಮೆಣಸಿನ್ಕಾಯಿ.
ನನ್ನ ಹೆಸ್ರು ಹೇಳ್ತಾನೆ,
ಏನಂತವ?
ಬೀಳ್ಸ್ತಾ ಅಂತ ನಂಗೆ.
ಇಲ್ಲ ತಾಳ ಏನೋ.
ಚಟ್ನಿ ಬೇಡವೇನ್ರು? ಮೆಣಸಿನ್ಕಾಯಿ ಅದೇ ಜಾಸ್ತಿ ಐತೆ ಅಂತೀಯ.
ಇದು ಖಾರ
ಹ್ಮ್ ಯಪ್ಪ, ಭಯಂಕರ ಖಾರ ಕಣೋ.
ಹ್ಮ್, ಮತ್ತೆ ಮತ್ತೆ
ಹ್ಮ್
ಹ್ಮ್ ಬಜ್ಜಿ ಮೆಣಸಿನ್ಕಾಯಿ ಅಲ್ಲ ಮಂಜು.
ಇದು ನೆನ್ಕೊಳ್ರಿ.
ಮಾಮೂಲು ಹಸಿರು ಮೆಣಸಿನ್ಕಾಯಿನೇ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಅಷ್ಟೇ.
ಕೊಟ್ಟು ಗಿಡಿಯಾರ ನನಗೆ ಆಗೋದೇ ಇಲ್ಲ ಕಣಪಿರಿ.
ನಮ್ಗಾಗುತ್ತೆ.
ಯಪ್ಪ, ನಮಗೂ ಗ್ಯಾಸ್ಟ್ರಿಕ್ ಕಣಪ್ಪ, ಆಗಲ್ಲ.
ಆಮೇಲೆ ನನ್ನ ಬಾಯಿ ಒಂಥರ
ಏನು ಖಾರನ?
ಖಾರ ಆದ್ರೂ ಆಗೋದೇ ಇಲ್ಲ, ಒಂಥರ ಸಾಫ್ಟು.
ಯಾಕೆ?
ನಮ್ಗೆ
ನಿಂಗೇನಮ್ಮ?
ಏನ್ ನನಗೇನು?
ದೋಸೆ, ಪಲಾವು, ಪಡ್ಡು, ಉತ್ತಪ್ಪ.
ಹಾ ಹಾ, ಪಲಾವ್ ಇದ್ರೆ ಪಲಾವ್ ತಳಿ.
ಆ, ಬೇಡ. ನೀವು ಒಂದು ಉತ್ತಪ್ಪ ಹೇಳಿದ್ದೀರಿ, ಒಂದು ಮಸಾಲೆ ದೋಸೆ ಹೇಳಿದ್ದೀರಿ.
ಅಂದ್ರೆ ಇನ್ನೇನಿಲ್ಲ ಕಣೆ, ಈರುಳ್ಳಿ ಹಾಕಿ ಪಲಾವ್ ತಳಿ.
ಅದಕ್ಕೆ
ಅವರು
ಎರಡು ಪಟ್ಟು ಕೊಡಿ. ಏನಾರ ಐತೆ ಇನ್ನೂ ಎರಡೂವರೆ ಅವರ್.
ರಿಯಲ್ ಬಿಸಿ ಅದು.
ರಿಯಲ್ ಬಿಸಿ.
ಆವಾಗಲೇ ನೋಡಿದ್ ರಿಯಲ್ ಖಾರ, ಈಗ ರಿಯಲ್ ಬಿಸಿ. ಚೆನ್ನಾಗಿದೆ.
ಚೆನ್ನಾಗಿ ಅನ್ನ ಸಾರು ಏನಿಲ್ಲ, ಸುಮ್ಮನೆ ಮಾಡ್ಬೋದು. ಇನ್ನೂ ಇಷ್ಟೇ ಇರ್ಬೇಕು, ಒಳಗೆ ಬೇಯಲ್ಲ ಇಲ್ಲ.
ಬಿಸಿ ಚಟ್ನಿ ಮೇಲೆ ಸರ್ ಮಸಾಲ ತೋರಿ. ಹಾ, ಮಸಾಲೆ ತಾಳ.
ಸುವರ್ಣ ಬಳ್ಳಾರಿ ಬ್ರಿಡ್ಜ್ ಕೆಳಗಡೆಯಿಂದ
ರೈಲ್ವೆ ಬ್ರಿಡ್ಜ್
ಫೈನಲಿ ರೀಚ್ ಆದ್ವಿ ದೇವಸ್ಥಾನದ ಹತ್ತಿರಕ್ಕೆ. ಟೈಮ್ ಎಷ್ಟು?
ಹತ್ತುವರೆ.
ಇಪ್ಪತ್ತ್ಮೂರು.
ಹತ್ತುವರೆ ಆಗೋಯ್ತು.
ನೋಡಿ, ಇಲ್ಲಿ ನಾನು ಕೇಳ್ತಾವನೆ ಕೈ ಹಿಡಿದು ರೂಮಿಗೆ.
ಎಲ್ಲ ಚೆಕ್ ಮಾಡ್ತಿದ್ದೀರಾ?
ರಿಮೋಟ್ ರಿಮೋಟ್
ಹ್ಮ್ ನೀವೇನು ಕೀ ಕೊಟ್ಟಕ್ಕೆ ಸೆಟ್ಲ್ ಆಗಿದ್ದೀರಾ?
ನೋಡಲ್ಲಿ ನಡ್ರಲ್ಲಿ ರೌಂಡ್ ನೋಡ್ಕೊಂಡು ಫೋಟೋ ಗೀಟ ತಕ್ಕೊಳ್ಳೋದು.
ನಾವೇ ಬರಲ್ಲಪ್ಪ, ನಾನು
ಸರಿ, ನಾವು ಹೋಗೋಣ ಒಂದ್ ರೌಂಡ್ ಹಂಗೆ ನೋಡ್ಕೊಬರೋಣ.
ನಾನು ಬರಲ್ಲ.
ಅಲ್ಲ, ಈಗ ಯಾರು ಎಲ್ಲ
ಎಲ್ಲೆಲ್ಲ ಮಲ್ಕಳ.
ಬಾರ.
ಬಾರ, ನಿಂಗಾಗುತ್ತೆ.
ಓ, ಹುಡುಗ.
ಪಾಪ ಬರ್ತೀರ ಒಂಚೂರು ಹೇಳ್ತೀನಿ.
ಫೈವ್ ಜನ ಆಗಲ್ಲ ಅನ್ಸುತ್ತೆ ಕಣ.
ಕೊಡಿ, ನಾನು ಹಿಡ್ಕೊಂತೀನಿ.
ಫೈವ್ ಮೆಂಬರ್ಸ್ ಆಗಲ್ಲ ಅನ್ಸುತ್ತೆ.
ಬರ್ತೇವೆ.
ಓವರ್ಲೋಡ್ ಅನ್ನುತ್ತಮ್ಮ.
ಗೊತ್ತಾಯ್ತಾ?
ಎಂತದೂ ಇಲ್ಲ.
ಈಗ
ಏನ್?
ಒಂದ್ ರೌಂಡ್ ದೇವಸ್ಥಾನ ಎಲ್ಲ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದೀವಿ.
ಮಧ್ಯರಾತ್ರಿ ಹೋಗ್ತಾ ಇದೀವಿ.
ನಿಶಾಂತ್, ಅಲ್ಲಿ ಕೊಡೋ ಇದನ್ನ ಕೊಟ್ಟಿಲ್ಲ.
ಹಾಂ.
ಹೋಗ್ ಗ್ರೌಂಡ್ ಫ್ಲೋರಿಗೆ ಹೋಗ್. ಏಯ್, ಸುಮ್ಮನಿರ್ಲಿ.
ಫ್ಯಾನ್ ಕಳ್ಸಿ.
ಫ್ಯಾನ್ ಕಣ, ಅದೇನು ಆಫ್ ಆಗ್ಬಿಡುತ್ತೆ ನೋಡು.
ಏನು ಗೊತ್ತಿಲ್ಲ ಕೂಡ.
ನಿಶಾಂತಿಗೆ ಭಯ ಭಯ.
ಹ್ಞೂ.
ಹೋಟೆಲ್ಗೆ ಹೋಗಿ ಲಗೇಜ್ ಎಲ್ಲ ಇಟ್ಟು ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ಹಾಗೆ ಒಂದು ರೌಂಡು ದೇವಸ್ಥಾನದ ಹತ್ರ ಹೋಗಿ ಬರೋಣ ನಡೀರಿ ಅಂತ ಕರ್ಕೊಂಡು ಬಂದರು ನನ್ನ ಹಸ್ಬೆಂಡು. ನಾವು ಬರೋದ್ರೊಳಗೆ ನೋಡಿ ಇಲ್ಲಿ ಜನ ಎಷ್ಟು ಜನ, ಅಲ್ಲೇ ಚಾಪೆ ದಿಂಬು ಎಲ್ಲ ಹಾಕೊಂಡು ಆರಾಮಾಗಿ ನಿದ್ದೆ ಹೊಡಿತಾಯಿದ್ರು. ಒಂದಷ್ಟು ಜನ ಅಲ್ಲಲ್ಲೇ ಕೂತ್ಕೊಂಡು ಮಾತಾಡ್ತಾಯಿದ್ರು, ಇನ್ನೊಂದಷ್ಟು ಜನ ಫೋನ್ ನೋಡ್ತಾಯಿದ್ರು. ಸೊ ಹಾಗೇ ನೋಡ್ತಾಯಿದ್ರು. ನಾನು ಕೇಳ್ತಾ ಇದ್ದೆ, ಇವರೆಲ್ಲ ಇಲ್ಲೇ ಮಲ್ಕೊಂಡ್ಬಿಟ್ಟಿದಾರಲ್ಲ ಅಂತ. ವೀಕೆಂಡ್ಸ್ ಆಗಿರೋದ್ರಿಂದ ರೂಮ್ ರೇಟು ಕೂಡ ಜಾಸ್ತಿ ಮಾಡಿದರು. ಆಮೇಲೆ ತುಂಬ ರಶ್ ಇದ್ದಿದ್ರಿಂದ ಇಲ್ಲೇ ಆರಾಮಾಗಿ ದೇವ್ರ ಸನ್ನಿಧಾನದಲ್ಲಿ ಮಲ್ಕೊಳ್ಬೋದಲ್ವಾ, ಏನು ಟೆನ್ಷನ್ ಇಲ್ಲ ಅಂತ ಎಲ್ಲ ಅಲ್ಲಲ್ಲೇ ಮಲಗಿದ್ರು. ನಾವು ದೇವಸ್ಥಾನ ಓಪನ್ ಇರುತ್ತೇನೋ ಅಂತ ಹೋದ್ವಿ, ಬಟ್ ಎಲ್ಲ ಕ್ಲೋಸ್ ಆಗಿತ್ತು. ಸೊ ಹಾಗೇನೆ ಕೈ ಮುಕ್ಕೊಂಡು ಹೊರಟ್ವಿ. ನಂಗಂತೂ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು, ಹಂಗಾಗಿ ನಂಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ರಾಯರ ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಒಂದು ಐದು ವರ್ಷದ ಹಿಂದೆ ಹೋಗಿದ್ದು, ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಬಂದಿದ್ದಂತೂ ಸಖತ್ ಖುಷಿ ಆಯಿತು. ನಾಳೆ ಬೆಳಿಗ್ಗೆ ದೇವ್ರ ದರ್ಶನ ಮಾಡೋದ್ರಂತೂ ಇನ್ನೂ ಎಕ್ಸೈಟಿಂಗ್. ಈ ಸರಿ ರಾತ್ರಿಲಿ ಹನ್ನೊಂದುವರೆ ಆಗಿದೆ. ಇವಾಗ ಏನು ಗೋಲಿ ಸೋಡಾ ಕುಡಿಯಕ್ ಹೋಗಿದ್ದಾರೆ. ಹಾ ಹಾ ಹೆಂಗ್ ಹೊಡಿತಾನೆ.
ಒಂದು ಒಂದು ಫುಲ್ ಲೋಟ ಆಗುತ್ತೆ.
ಸಾಕಿನಾ? ಓಕೆ ಇತ್ತನಾ? ಏನಂತ ಸ್ಟ್ರಾಂಗ್ ಇಲ್ಲ.
ಹರ್ಷ, ಚೆನ್ನಾಗೈತೆ ಹರ್ಷ?
ಸ್ವೀಟ್ ಇತ್ತಲ್ರಪ್ಪ.
ಸ್ವೀಟ್ ಅಂಡ್ ಸಾಲ್ಟ್ ಎರಡೇ ಇರೋದು.
ಎರಡು ಅದೇನೆ ಎಲ್ಲದನು.
ಮಿಕ್ಸು.
ಹಾ, ಸಾಲ್ಟ್ ಬೇಕಾದ್ರೆ ಹಾಕ್ತು ಇನ್ನೊಂದು ಸ್ವಲ್ಪ.
ಚೆನ್ನಾಗಿದೆ ಮನೆ.
ನೋಡಿ, ಸ್ವಲ್ಪ ನೋಡಿ.
ಇನ್ನು ಮಲ್ ನಿಶಾಂತು ಇನ್ನು ಮಲ್ಕೊಂಡಿಲ್ಲ.
ಎದಳು. ನಾವೆಲ್ಲ ಸ್ನಾನ ಮಾಡಿ ಪಂಚೆ ಹಾಕೊಂಡು ರೆಡಿ ಆಗಿದೀವಿ.
ನೋಡೋ ಇಲ್ಲಿ ಹರ್ಷನ ಪಂಚೆ ನೋಡೋ, ಹರ್ಷನ್ ಪಂಚೆನ, ನನ್ನ ಮಗನ ಪಂಚೆ ನೋಡಿ. ಪಂಚೆ ಸಿದ್ಧ, ಪಂಚೆ ಸಿದ್ಧ.
ಎಲ್ಲಿ?
ಏನು ಕ್ರೀಮ್ ಹಾಕಿದ್ರು ನಿಲ್ತಾ ಇಲ್ಲ ಮುಖಕ್ಕೆ, ಅಷ್ಟು ನೀರು ಇಳಿತಾ ಇದೆ.
ಜ್ವರ ಹೋಗ್ತೈತಿ.
ಫ್ಯಾನ್ ಓಡ್ತಾ ಇದೆ, ಎ ಸಿ ಆನಲ್ಲಿದೆ, ಆದ್ರೂ ಅಪ್ಪ ಶೆಕೆ, ನೀರಂತೂ ಫುಲ್ ಇಳೀತಾ ಇದೆ. ಬಿಡು ಬಿಡು, ಅಷ್ಟೇ ಇರೋದು.
ಮೈಗೆ ಹಾಕಿಲ್ಲ.
ನಮ್ದೆಲ್ಲ ಸ್ನಾನ ಆಯಿತು. ಇವಾಗ ದಿಶಾಂತ್ ಒಬ್ಬಂದಿದೆ, ಅವ್ರ ಮಾಮ ಈಗ ಸ್ನಾನಕ್ಕೆ ಹೋಗಿದ್ದಾರೆ. ಸೊ
ಗಿಚ್ಕೇನಿಲ್ಲ.
ನಾಚಿಕೆ ಗೀಚಿಕೆ ಎಲ್ಲ ಆಗಲ್ಲ.
ಊರಿಂದ ಆಚೆಗೆ.
ನೂರಿಂದ
ಹ್ಞೂ
ನಿನಗೀಗ ನಚಿಕೆ ಆಗುತ್ತೆ.
ಅಯ್ಯ, ಅದು ಹಂಗೆ ಕಟ್ಕೊಳ್ಳೋದು
ಹಂಗೇನೆ ಎಲ್ಲ ನೋಡಲ್ಲಿ ಇನ್ನು ಕಟ್ಟಿಲ್ ತಡೆಯಲ್ಲ, ಎಷ್ಟು ಎರಡು
ಅದು ಆ ಆ ಬಂದ್ರೆ
ಅಲ್ಲಿ ಅಲ್ಲೆಲ್ಲ ಹಂಗೆ ಲಗೇಜ್ ತಗೊಂಡು.
ಬನೀನ್ ಬಿಚ್ಚಬೇಕು. ಇದೆಲ್ಲ ಲಗೇಜ್ ತಗೊಂಡೋಗಿ ಅಲ್ಲಿ ಹಾಕಿದ್ಮೇಲೆ ಇದು ಮಾಡ್ಬೇಕಲ್ಲ.
ಸ್ವಾಮೀಜಿ ಹೋದಂಗೆ ಹೋಗ್ಬೇಕು. ನೀವು ಕೂದಲು ಬಾಚ್ಕೊಳ್ಳೋದು ಕುಂದ್ಕೊಡ್ರಿ.
ಏ ಸೆದಲ ಮೇಲೆ ಎರಡು ಬ್ಯಾಗ್ ತಗೋ.
ಆಮೇಲೆ ನಾನು ಅಲ್ಲಿ ಕಟ್ಸ್ಕೊತೀನಿ.
ಹ್ಞೂ ಆಯ್ತು, ಅಲ್ಲಿ ಇದ್ಬಿಟ್ಟಿದ್ಯಾ ನೋಡು. ಬನ್ನಿ.
ಬಾತ್ರೂಮ್ ಬಾತ್ರೂಮಲ್ಲಿ ಏನಾದ್ರು ಬಿಟ್ಟಿತ್ತು ನೋಡಿ.
ಪ್ರೆಸ್ಸೇ ಮಾಡದೆ ಸುಮ್ಮನೆ ನಿಂತಿದ್ದೀರಲ್ಲ, ತಿಂದಿರೋದು ಬರಲ್ಲ ಅದು.
ಅದು ಲೈಟ್ ಬರ್ತಾ ಇಲ್ಲ.
ಬರ್ತಾ ಅಲ್ಲಿ ಬರ್ಲಿಲ್ವಾ?
ಹಾಂ, ಒಂದು ತ್ರೀ ಮೆಂಬರ್ಸ್ ನಡೀಲಿ.
ಹ್ಞೂ ಆಫ್ ಮಾಡು ಫ್ಯಾನು.
ನೋಡಿ ಒಂದ್ಸತಿ ನೋಡಪ್ಪ.
ಫ್ಯಾನ್ ಗೀನ್ ಎಲ್ಲ ನನಗೆ ಬಿಟ್ಟು ಬಂದಿದೆ.
ಹ್ಞೂ ತಡ್ರಿ, ಒಂದು ಬಾಟ್ಲಿ ತಡ ತಗೊಂಡೋಗಿ.
ಹತ್ರಿ, ಇಬ್ರಿಬ್ರೇ ಹೋಗ್ರಿ.
ಹೋಗ ಹರ್ಷ, ಹೋಗ ನೀನು, ಹೋಗ ನೀನು.
ಬರನೇ.
ಏ ರಿಷಿ, ಹೋಗ.
ಮಂತ್ರಾಲಯಕ್ಕೆ ಬಂದಿರೋ ಖುಷಿನಲ್ಲಿ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ನನಗೆ. ನಾಲ್ಕು ಗಂಟೆಗೆ ಎದ್ವಿ. ಸೊ ಎದ್ದು ಎಲ್ಲರೂ ಸ್ನಾನ ಮಾಡಿ ರೆಡಿಯಾಗಿ ಆರೂವರೆ ಅಷ್ಟರೊಳಗೆ ಎಲ್ಲರೂ ಫಾಸ್ಟಾಗಿ ಓಡ್ತಾ ಇದ್ದೀವಿ. ಎಲ್ಲಿಗೆ ಓಡ್ತಾ ಇದ್ದೀವಿ ಅಂದರೆ ದರ್ಶನಕ್ಕೆ. ಸೊ ಕ್ಯೂ ನಿಂತ್ಕೊಂಬಿಡೋಣ, ಬೇಗ ಲೇಟ್ ಆದರೆ ಮತ್ತೆ ಜನ ಜಾಸ್ತಿ ಆಗ್ತಾರೆ ಅಂತ ಹೋಗ್ತಾ ಇದ್ವಿ. ಆರೂವರೆ ಆಗೋದ್ರೊಳಗೆ ನಾವು ದೇವಸ್ಥಾನದ ಹತ್ರನೇ ಇದ್ವಿ. ಬಂದ ತಕ್ಷಣ ಎಲ್ ಇ ಡಿನಲ್ಲಿ ನಮಗೆ ರಾಯರ ಬೃಂದಾವನದ ದರ್ಶನ ಆಯಿತು. ನಿಜವಾಗ್ಲೂ ನನಗಂತೂ ಅದನ್ನು ನೋಡ್ತಾನೇ ನಿಂತ್ಬಿಟ್ಟಿದ್ದೆ. ಸೊ ಅಷ್ಟರೊಳಗಾಲೇ ಅಭಿಷೇಕ ಶುರುವಾಗಿತ್ತು. ಒಳಗಡೆ ಎಲ್ಲ ಮಂತ್ರಘೋಷ ನಡೀತಾ ಇತ್ತು. ತುಂಬ ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ. ಇಡೀ ರಾತ್ರಿ ನಿದ್ದೆನೂ ಮಾಡಿರಲಿಲ್ಲ. ಹಾಗೆಯೇ ಬಂದ ತಕ್ಷಣ ಫಸ್ಟು ಬೃಂದಾವನದ್ದು ವಿಡಿಯೋ ಎಲ್ ಇ ಡಿನಲ್ಲೇ ಫೋಟೋ ತಕ್ಕೊಂಡು ಹಾಗೆಯೇ ವಿಡಿಯೋ ತಗೊಳ್ತಾ ಇದ್ದೆ. ನನ್ನ ಹಸ್ಬೆಂಡು ಫಸ್ಟ್ ಹೋಗಿ ಒಳಗಡೆ ದರ್ಶನ ಮಾಡೋಣ, ಆಮೇಲೆ ಬೇಕಾದರೆ ನೀವೆಷ್ಟಾದರೂ ವಿಡಿಯೋ ತಗೊಳ್ಳಿ ಬನ್ನಿ ಅಂತ ಕರ್ಕೊಂಡು ಹೋದರು. ಸೊ ಸರಿ ಅಂತ ನಾವು ಒಳಗಡೆ ಹೋದ್ವಿ. ಹೊರಗಡೆ ಅಷ್ಟೊಂದು ಜನ ಕಾಣಿಸ್ತಾ ಇರಲಿಲ್ಲ, ರಶ್ ಇಲ್ವೇನೋ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಒಳಗಡೆ ಹೋದ್ರೆ ಗೊತ್ತಾಯಿತು ನಾಲ್ಕು ರೌಂಡ್ ಕ್ಯೂ ನಿಂತಿದ್ರು ಆಗ್ಲೇ. ಸೊ ನಮಗಿನ್ನ ಬೇಗ ಬಂದಿದ್ದಾರಲ್ಲ ಇವ್ರು ಎಷ್ಟೊತ್ತಿಗೆ ಎದ್ರಪ್ಪ ಅಂತ ಅಂದ್ಕೊಳ್ತಾ ಇದ್ವಿ. ಆದರೂ ಆಗಲಿ ಅಂತ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದ್ವಿ. ತುಂಬ ಏನು ಲೇಟ್ ಆಗಲಿಲ್ಲ. ಸೊ ಮೂವ್ ಮಾಡಿಸ್ತಾನೆ ಇದ್ರು. ನಿಜವಾಗ್ಲೂ ರಾಯರ ಮುಂದೆ ನಿಂತಾಗ ನನಗಂತೂ ಕಣ್ಣಲ್ಲಿ ನೀರು ಬಂತು. ತುಂಬ ಖುಷಿ ಆಯಿತು. ಐದು ವರ್ಷ ಆದಮೇಲೆ ನಾನು ಮಂತ್ರಾಲಯಕ್ಕೆ ಬಂದಿದ್ದು. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಮಾಡ ಆದಮೇಲೆ ಫಸ್ಟ್ ಟೈಮ್ ಬಂದಿರೋದಲ್ವ, ಹಾಗಾಗಿ ರಾಯರನ್ನ ಬೇಡ್ಕೊಂಡು ಅಲ್ಲಿಂದನೇ ಸಂಕಲ್ಪ ಮಾಡಿ. ಆಮೇಲೆ ನಿಮ್ಮೆಲ್ಲರಿಗೂ ಇನ್ನೊಂದು ವಿಷಯ ಹೇಳಬೇಕು, ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಲ್ಲಿರೋ ಅಂಥ ದೇವಸ್ಥಾನದ ಕಳಸ ನೋಡಿ ಕೈ ಮುಕ್ಕೊಂಡು ನಮ್ಮ ಭಕ್ತಿ ಏನಿದೆ ಅಂದ್ಕೊಂಡು ನಮ್ಮ ಮನಸ್ಸಿನ ಬೇಡಿಕೆಗಳನ್ನು ಕಳಸ ನೋಡ್ತಾ ಬೇಡ್ಕೊಂಡ್ರೆ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಹಾಗಾಗಿ ನಾನು ಕೂಡ ಬೇಡ್ಕೊಂಡು ಖುಷಿಯಿಂದ ಹೊರಗಡೆ ಬಂದ್ವಿ. ಅಲ್ಲೇ ಇರೋ ಮಂಚಾಲಮ್ಮ ಸನ್ನಿಧಿಗೂ ಹೋಗಿ ಅಲ್ಲೂ ಕೈ ಮುಕ್ಕೊಂಡು ಈಚೆ ಬಂದ್ವಿ. ತುಂಬ ಖುಷಿ ಆಯಿತು ನನಗಂತೂ. ಇವತ್ತಂತೂ ಎಷ್ಟು ಖುಷಿಲಿದ್ದೀನಿ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಎಲ್ ಇ ಡಿ ಮುಂದೆ ನಿಂತ್ಕೊಂಡು ನೋಡ್ತಾನೇ ಇದ್ದೆ. ಆ ಬೃಂದಾವನಕ್ಕೆ ಅಭಿಷೇಕ ಮಾಡೋದಂತೂ ನನ್ನ ಹಸ್ಬೆಂಡು ಬಾರೆ ಹೋಗೋಣ ಅಂದ್ರೂ ಬಿಡ್ತಾ ಇಲ್ಲ, ನೋಡ್ತಾನೇ ನಿಂತಿದ್ದೆ. ರಾಯರು ಪವಾಡ ಪುರುಷರು ಅನ್ನೋದು ಇದಕ್ಕೆ ಅನ್ಸುತ್ತೆ. ತುಂಬ ವರ್ಷಗಳಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಹೋಗೋದಕ್ಕಾಗಿಲ್ಲ. ಒಂದು ಐದು ವರ್ಷದ ಹಿಂದೆ ಕೊರೋನಾ ಬರೋಕ್ಕೂ ಮುಂಚೆ ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಅಂತ ಅನ್ಸುತ್ತೆ. ಸೊ ಅಲ್ಲಿಂದ ಆದಮೇಲೆ ಈಚೆಗೆ ಹೋಗೋದಕ್ಕೆ ಆಗಿರಲಿಲ್ಲ. ಎಷ್ಟೊಂದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ವಿ ಹೋಗೋಣ ಹೋಗೋಣ ಅಂತ, ಆದರೆ ಹೋಗೋದಕ್ಕಾಗಿರಲಿಲ್ಲ. ಇವತ್ತು ನೋಡಿ ಯಾವುದೇ ರೀತಿಯ ಪ್ಲ್ಯಾನಿಂಗ್ ಇಲ್ದೇ, ಮುಂಚೆನೇ ಏನು ಅಂದ್ಕೊಳ್ದೇನೆ ಸಡನ್ ಸಡನ್ನಾಗಿ ಅದು ಎಷ್ಟು ಬೇಗ ರೆಡಿ ಆದ್ವಿ, ಅದು ಎಷ್ಟು ಬೇಗ ಹೊರಟ್ವಿ ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಹೋಗಿ ರೆಡಿಯಾಗಿ ಹೊರಟು ಹೋದ್ವಿ. ಅದರಲ್ಲೂ ಅರ್ಧ ಗಂಟೆ ಒಳಗಡೆ ನಮಗೆ ದರ್ಶನ ಆಗೋಯ್ತು. ಸೊ ಆರೂವರೆಗೆ ಹೋಗಿ ಆ್ಯಕ್ಚುಲಿ ಒಂದು ಏಳು ಏಳು ಕಾಲು ಅಷ್ಟರೊಳಗೆ ಈಚೆ ಬಂದಿದ್ವಿ. ಅದಂತೂ ಸಖತ್ ಖುಷಿ ಆಯಿತು. ರಾಯರ ಮುಂದೆ ನಿಂತಾಗಂತೂ ನನ್ನ ಕಣ್ಣಲ್ಲಿ ನೀರು ಬಂತು. ಹಾಗೆಯೇ ಐದು ವರ್ಷದ ಹಿಂದೆ ಹೋದಾಗ ಇಷ್ಟೊಂದೆಲ್ಲ ಚೇಂಜಸ್ ಇರಲಿಲ್ಲ. ತುಂಬ ದೊಡ್ಡದಾಗಿ ದೇವಸ್ಥಾನ ದೊಡ್ಡದಾಗಿ ಅಗಲವಾಗಿ ಮಾಡಿದ್ದಾರೆ, ತುಂಬ ಚೇಂಜಸ್ ಆಗಿದೆ. ಸೊ ದೇವಸ್ಥಾನದ ಒಳಗಡೆ ಹೋಗಿ ಈಚೆ ಬರೋ ತನಕನೂ ನನಗಂತೂ ಒಂಥರ ಮಿರಾಕಲ್ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಖುಷಿ ಆಗ್ತಾ ಇತ್ತು. ಸ್ವರ್ಗ ಇಲ್ಲೇ ಇದೆಯೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಮಂತ್ರಾಲಯಕ್ಕೆ ಹೋದಾಗ ಇದನ್ನು ತಗೊಳ್ಳೇಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಈ ಟೈಮು ನನ್ನ ಮಗನೇ ನನಗೆ ಗಿಫ್ಟ್ ಕೊಡಿಸಿದ್ದಾನೆ. ಸೊ ಅದೇನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತಗೊಳ್ಬೇಕು ಅಂತ, ಆದರೆ ಮಂತ್ರಾಲಯದಲ್ಲೇ ತಗೊಳ್ಬೇಕು ಅನ್ನೋ ಆಸೆ ಒಂದಿತ್ತು. ಅದನ್ನು ನನ್ನ ಮಗ ಪೂರೈಸ್ದ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ರಾಯರೇ ನಮ್ಮ ಮನೆಗೆ ಬಂದಿದ್ದಾರೇನೋ ಅನ್ನೋ ಥರ ಖುಷಿ ಆಗ್ತಾ ಇದೆ ನನಗೆ.
ದರ್ಶನ ಎಲ್ಲ ಮುಗೀತು. ಸೊ ಮುಗಿಸ್ಕೊಂಡು ಬಂದು ನಾವು ಕಾರೊಳಗಡೆ ಕುತ್ಕೊಂಡಿದ್ದೀವಿ. ದಿಶಾಂತ್ ಮತ್ತು ಅವರಪ್ಪ ಇಬ್ಬರೂ ಪ್ರಸಾದಕ್ಕೆ ಕ್ಯೂ ನಿಂತ್ಕೊಂಡಿದ್ದಾರೆ. ಪ್ರಸಾದಕ್ಕೇನೆ ಟೈಮ್ ಆಗ್ತಾಯಿದೆ, ದರ್ಶನಕ್ಕೆ ಅಷ್ಟು ಟೈಮ್ ಆಗಲಿಲ್ವೇನೋ, ಅಷ್ಟು ಜನ ಇದ್ದಾರೆ.
ಹುಡುಕ್ತವ್ರ ಹೆಂಗ ನಿನ್ನ
ಹಾಂ, ಇದು ಫೋನಲ್ಲಿ ಗೇಮ್ ಆಡ್ಕೊಂಡು ಕೂತಾನೆ. ಹರ್ಷ, ಇಡು ಇಡು ಗೇಮ್ ಇದಿಡು.
ಹ್ಮ್
ಈಗ ಇದಕ್ಕೆ ಹೋಗೋಣ ಅಂತ, ಇದು ಪಂಚಮುಖಿ ಆಂಜನೇಯಂಗೆ ಹೋಗೋಣ, ಆಮೇಲೆ
ಸ್ವಲ್ಪ
ಎಲ್ಲೈತದು?
ಮಂಚಾಲಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿಲಿ, ಈ ನೋಡಿಲಿ ಟವಲೆಲ್ಲ ಎಲ್ಲ ಹಸಿ ಟವಲೆಲ್ಲ ಹಾಕಿ ಕಾರೊಳಗೆಲ್ಲ ಹಂಗೆ ಸ್ಮೆಲ್ ಬರ್ತಾ.
ಏನು ಐತಿ?
ಮಗ, ಒಂದ್ ಬಾಟ್ಲ್ ನೀರ್ ನಮ್ ಕಾರಲ್ಲೇ ತಗೋ. ನೀ ಅಲ್ಲಲ್ಲ, ಹಾಕೊಂಡ್ ತೊಳ್ಕೊಳಂತ.
ಹಾ, ಕೈ ತೊಳ್ಕೊಳ್ರಿ. ಇನ್ನೊಂದು ಬಾಟ್ಲ್ ತಗೊಳ್ಳ.
ಅದು ತೊಳಿಯಕ್ಕೆ ಕಣೆ.
ಅಲ್ಲ ಕಣ, ಇನ್ನೊಂದು ಬಾಟ್ಲ್ ತಗೊಳ್ಳಿ ಅಲ್ಲಿ.
ಹಾ ದಿಶಾಂತ್,
ಖಾಲಿ ಹೊಟ್ಟೆಗೆ ತಿಂದ್ರೆ ಒಳ್ಳೇದು.
ಹ್ಮ್ ಖಾಲಿ ಹೊಟ್ಟೆ. ಇನ್ನೊಂದು ಕಟ್ ಮಾಡಕ್ಕೆ ಗಾಂಡು ಗಾಂಡು.
ಮಂತ್ರಾಲಯದಿಂದ ಸ್ವಲ್ಪ ದೂರದಲ್ಲೇ ಇರೋವಂಥ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಬಂದಿದ್ದೀವಿ. ಸೊ ಇಲ್ಲಿ ರಾಯರು ಆಂಜನೇಯ ಸ್ವಾಮಿಯ ಪರಮ ಭಕ್ತರಾಗಿದ್ರಂತೆ. ಸೊ ಹಾಗಾಗಿ ಇಲ್ಲಿಗೆ ಬಂದಿರೋ ಬಂದಂಥ ಮಂತ್ರಾಲಯಕ್ಕೆ ಬಂದಂಥ ಪ್ರತಿಯೊಬ್ಬರೂ ಆಂಜನೇಯ ಸ್ವಾಮಿ ದರ್ಶನ ಮಾಡೇ ಮಾಡ್ತಾರೆ. ನಾವು ಕೂಡ ಬಂದ್ವಿ. ಸೊ ಒಂಥರ ಕಲ್ಲು ಬಂಡೆ ಒಳಗಡೆ ಆಂಜನೇಯ ಸ್ವಾಮಿಯ ಉದ್ಭವ ಆಗಿದೆ. ಸೊ ಒಳಗಡೆ ಹೋಗ್ತಾ ಇದ್ದೀವಿ, ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗಬೇಕು. ಅಲ್ಲಿ ವಿಡಿಯೋ ಮಾಡೋ ಇದಿಲ್ಲ, ಸೊ ನಮ್ಗೆ ಯಾವುದೇ ರೀತಿಯ ವಿಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ. ಸೊ ಹಾಗಾಗಿ ಒಳಗಡೆ ವಿಡಿಯೋ ತಗೊಳ್ಳೋದಕ್ಕೆ ಆಗಲಿಲ್ಲ. ಸ್ಟೆಪ್ಸ್ ಹತ್ಕೊಂಡು ಒಳಗಡೆ ಹೋಗಿ ರಾಯ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿದ್ವಿ. ಹೋಗೋದಕ್ಕೂ ಮುಂಚೆ ಆಂಜನೇಯ ಸ್ವಾಮಿಯ ಪಾದವನ್ನು ಇಲ್ಲಿಟ್ಟು ಪೂಜೆ ಮಾಡ್ತಾರೆ. ಅದಕ್ಕೆ ವೀಳ್ಯದೆಲೆ ಹಾರವನ್ನೆಲ್ಲ ಇಟ್ಟು ಈ ಮಕ್ಕಳು ಹೆದ್ರುಕೊಂಡಿದ್ರೆ ಅದಕ್ಕೆ ತಾಯ್ತ ಹಾಕ್ಸೋದು, ಏನಾದರೂ ಕೇಳೋಗಿದ್ರೆ ಕೇಳೋದು, ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಕ್ಯೂವಲ್ಲಿ ನಿಂತು ಹಾಗೆಯೇ ಅಲ್ಲೊಂದು ಅವತಾರವಂತ ಇರೋವಂಥ ಆಂಜನೇಯ ಸ್ವಾಮಿಯ ಫೋಟೋ ಹಾಕಿದ್ರು, ಅದನ್ನು ವಿಡಿಯೋ ತಗೊಂಡೆ. ತುಂಗಾ ತೀರದ ದಡದಲ್ಲಿರುವಂಥ ಬಿಚ್ಚಾಲಮ್ಮನ ದೇವಸ್ಥಾನಕ್ಕೆ ನಾವು ಎಲ್ಲರೂ ಹೋಗಲೇಬೇಕು. ರಾಯರ ಭಕ್ತರಾಗಿರೋ ನಾವೆಲ್ಲರೂ. ಸೊ ನಾವು ಬಂದು ಮಂತ್ರಾಲಯದಲ್ಲಿ ರಾಯರನ್ನ ಕಣ್ತುಂಬಿಕೊಂಡು ಹಾಗೇನೆ ಹೊರಟೋಗ್ತೀವಿ. ಆದರೆ ನಾವು ಮಾಡಬೇಕಾಗಿರೋವಂಥದ್ದು ಈ ಈ ಸ್ಥಳಕ್ಕೆ ಖಂಡಿತವಾಗ್ಲೂ ವಿಸಿಟ್ ಮಾಡಲೇಬೇಕು. ಬಿಚ್ಚಾಲಮ್ಮ ದೇವಸ್ಥಾನ ಇಲ್ಲಿ ರಾಯರು ತುಂಬಾ ಪವಾಡಗಳನ್ನು ಸೃಷ್ಟಿಸಿರುವಂಥ ಜಾಗ. ಹದಿಮೂರು ವರ್ಷಗಳ ಕಾಲ ರಾಯರು ಇಲ್ಲಿ ವಾಸವಾಗಿದ್ರಂತೆ ತಮ್ಮ ಗುರುಗಳಾದ ಅಪ್ಪಣ್ಣಾಚಾರ್ಯರ ಜೊತೆ. ಸೊ ಹಾಗಾಗಿ ಇಲ್ಲಿ ತುಂಬಾ ವಿಶೇಷವಾಗಿರುವಂಥ ಏಕಶಿಲಾ ಬೃಂದಾವನ ಕೂಡ ಇದೆ. ಸೊ ಹಾಗಾಗಿ ರಾಯರನ್ನ ನಾವು ಅಲ್ಲಿ ದರ್ಶನ ಮಾಡೋದಕ್ಕಿಂತ ಇಲ್ಲಿ ಒಂದ್ಸತಿ ವಿಸಿಟ್ ಮಾಡಿ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಕೂಡ, ಸೊ ಪವಾಡಗಳನ್ನು ಸೃಷ್ಟಿಸಿರುವಂಥ ಜಾಗ ಅಂತಲೂ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಇಲ್ಲಿ ಬಂದು ವಿಸಿಟ್, ಸಾಮಾನ್ಯವಾಗಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದವರಿಗೆ ಇದನ್ನ ತಿಳ್ಕೊಳ್ಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇಲ್ಲೇನೆ ಶಿವಲಿಂಗ ಇದೆ. ಆ ಶಿವಲಿಂಗದಕ್ಕೆ ಸೊ ಮೇಲ್ಗಡೆ ಈ ಥರ ಅಕ್ಷಯ ಪಾತ್ರೆಯನ್ನು ಇಟ್ಟಿದ್ದಾರೆ. ಕೆಳಗಡೆ ನೀವು ನೋಡ್ಬೋದು ಅಲ್ಲಿ ಶಿವಲಿಂಗದ ಹಸು ಬಾಯಿಂದ ನೀರು ಒಂದೊಂದೇ ಡ್ರಾಪು ಶಿವಲಿಂಗದ ಮೇಲೆ ಹರಿತಾ ಇರುತ್ತೆ, ಅನುಗ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ನೋಡಿದ್ವಿ, ತುಂಬಾನೇ ಖುಷಿ ಆಯಿತು. ಎಷ್ಟು ಪ್ರಸಿದ್ಧವಾಗಿರುವಂಥ ಸ್ಥಳ ಅಂತ ಅನ್ನಿಸ್ತಾ ಇತ್ತು. ಅದ್ರ ಎದುರುಗಡೆನೆ ನಂದಿ ಕೂಡ ಇದೆ, ತುಂಬಾನೇ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಬಿಚ್ಚಾಲಮ್ಮ ಟೆಂಪಲು. ಈ ಬಿಚ್ಚಾಲಮ್ಮ ದೇವರಿಗೆ ಈ ಟೆಂಪಲ್ನ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಮಾಡಲಾಗಿದೆಯಂತೆ. ತುಂಬಾನೇ ಚೆನ್ನಾಗಿದೆ. ಕಲ್ಲಿನ ಮೂರ್ತಿ ಇದೆ. ಸೊ ಹಾಗಾಗಿ ಅಲ್ಲಿನೇ ದರ್ಶನ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ತುಂಬಾ ಒಂಥರ ಸಮಾಧಾನ ಅನ್ನಿಸ್ತಾ ಇತ್ತು. ನೀವು ನೋಡ್ಬೋದು, ಇಲ್ಲೇನೆ ಅಲ್ಲಿ ವಿಶೇಷವಾಗಿ ಬರೆದಿದ್ದಾರೆ, ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷತೆ ಏನಂದರೆ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಈ ಟೆಂಪಲ್ನ ಕಟ್ಟಲಾಗಿದೆ ಅಂತ.
ಹಾ, ತಿಂಡಿ ಬರುತ್ತೆ ಅಂತೀರಾ?
ಹಿಂದೆನೆ ತೋಟ. ಹಾ, ನಿಮ್ದಲ್ವಾ? ಸಪೋಟ ಹೆಂಗೆ? ಏ, ಹಿಂದೆ ಇಲ್ವಾ? ಕಣ್ಬಿಡು.
ಏನ್ ತಗೋಬೇಕು? ಹೆಂಗೆ ಚೆನ್ನಾಗಿದ್ಯಾ?
ಎಲ್ಲ ದೇವಸ್ಥಾನದ ದರ್ಶನ ಮಾಡಿ ತಿಂಡಿ ತಿಂದಿದ್ದೆ ಹನ್ನೆರಡು ಗಂಟೆಗೆ. ಬರ್ತಾ ದಾರಿನಲ್ಲಿ ಎಲ್ಲೂ ನಿಲ್ಲಿಸ್ಲಿಲ್ಲ. ಆಮೇಲೆ ಸ್ವಲ್ಪ ದೂರದಲ್ಲಿ ಬಂದು ಮಾವಿನ ಹಣ್ಣು ಮತ್ತು ಸಪೋಟ ಎಲ್ಲ ಸಿಕ್ತು. ಸೊ ಹಾಗಾಗಿ ತಿಂದು ಎಲ್ಲ ಚೆನ್ನಾಗಿ ಕಾರಲ್ಲಿ ನಿದ್ದೆ ಮಾಡಿದ್ರು. ನಮ್ಮ ತಮ್ಮ ಗಾಡಿ ಓಡಿಸ್ತಾ ಇದ್ದ, ನಾನಂತೂ ಮಲಗಲಿಲ್ಲ. ಪಾಪ ಮಲ್ಕೊಂಬಿಟ್ರೆ ಅವನಿಗೂ ಒಬ್ಬನಿಗೆ ನಿದ್ದೆ ಬಂದ್ಬಿಡುತ್ತೆ ಅಂತ ಮಾತಾಡಿಸ್ತಾ ಇದ್ವಿ. ಹೋಗ್ತಾ ನನ್ನ ಹಸ್ಬೆಂಡ್ ಕಾರ್ ಓಡಿಸಿದ್ರು, ಬರ್ತಾ ಅವ್ನು ಓಡಿಸ್ಕೊಂಡು ಬಂದ. ಆರೂವರೆ ಆಗಿತ್ತು ನಾವು ತಿಪ್ಟೂರು ರೀಚ್ ಆಗೋದ್ರೊಳಗೆ. ಸೊ ಇಲ್ಲೇನೆ ಒಂದು ಕಲ್ಪತರು ಗ್ರ್ಯಾಂಡ್ ಅಂತ ಹೋಟೆಲ್ಲು, ಇಲ್ಲಿಗೆ ಬಂದಿದ್ದೀವಿ. ಯಾರಿಗೆ ಏನೇನು ಬೇಕೋ ಆರ್ಡ್ರ್ ಮಾಡ್ಕೊಳ್ಳಿ ಅಂತ ಅವರು ವಾಶ್ರೂಮ್ಗೆ ಹೋದರು. ನಾನು ಫಸ್ಟು ಒಂದು ಕಾಫಿ ಕುಡಿಬೇಕು, ಸ್ಟ್ರಾಂಗಾಗಿರೋ ಕಾಫಿ ತೊಗೊಂಬರೋ ದಿಶಾ ಅಂತಂತ ಹೇಳಿದೆ. ಹಾಗೆಯೇ ಮೆನು ಬುಕ್ ನೋಡ್ತಾ ನಿಂತೆ. ಎಲ್ಲ ಇದಿತ್ತು, ದೋಸೆ ಐಟಮ್ಸೇ ಜಾಸ್ತಿ ಇತ್ತು. ಈರುಳ್ಳಿ ದೋಸೆ, ಆಮೇಲೆ ಮಸಾಲೆ ದೋಸೆ, ಆಮೇಲೆ ಆಪಮ್ ಅಂತೆ ಒಂದಷ್ಟು ನೋಡ್ತಾ ಇದ್ವಿ. ಹರ್ಷ ಮಾತ್ರ ದಹಿ ಪುರಿ ಬೇಕು ಅಂತ ತಗೊಳ್ತಾ ಇದ್ದ. ಸೊ ನಾನು ಕೂಡ ಒಂದು ದೋಸೆ ಆರ್ಡ್ರ್ ಮಾಡಿ ಸ್ಟ್ರಾಂಗಾಗಿ ಒಂದು ಕಾಫಿ ಕುಡಿದೆ.
ಇಲ್ಲ ಕಣೋ, ಡೂಪ್ಲಿಕೇಟು.
ರಿ ರಿಯಲ್ ಮೆಣಸಿನ್ಕಾಯಿ ಇಲ್ಲ, ಡೂಪ್ಲಿಕೇಟ್ ಮೆಣಸಿನ್ಕಾಯಿ.
ಇವು ತೊಂದರೆ ಇಲ್ಲ,
ಇವು ತೊಂದರೆ ಇಲ್ಲ. ತಳೆ.
ಹ್ಮ್ ತಿನ್ನಿ. ರಿಯಲ್ ಮೆಣಸಿನ್ಕಾಯಿ ಹರ್ಷ.
ಹ್ಞೂ ಕಮ್ಮ
ಹ್ಮ್ ನಂಗೆ ಬೇಡ.
ಹೇ ಖಾರ ಇಲ್ಲ ತಿನ್ನು.
ಹ್ಮ್
ಮೇಯ್ನು ಕಾಫಿ, ನನಗೆ ಕಾಫಿ ಚೆನ್ನಾಗಿಲ್ಲ.
ನಿಮ್ಮ ಅಮ್ಮ ಎಲ್ಲ ಚೆಲ್ಕೊಂಡಲ್ಲ.
ಅದೀಗಲ್ಲ, ಬೆಳಿಗ್ಗೆ ಇದು ಪಪ್ಪಾಯ
ನೀರು.
ನಾನು ಒಂದೇ ಒಂದು
ತಿನ್ಬಿಟ್ಟು ಹೇಳ್ತೀನಿ ಹೆಂಗಿದೆ. ವಿಶ್ವಣ್ಣ ನಾನು ಮ್ಯಾಚಿಂಗ್
ಸುಡ್ತಾ ಇದೆ.
ಆನಿಯನ್ನು
ಹ್ಞೂ
ವೆರೈಟಿ ವೆರೈಟಿ.
ಅಲ್ಲಿ ಇದು ಜೇನು.
ಆ ಯಾಕೇನಪ್ಪ ಅದು ಕಲ್ಲುಡ್ದೆ ಬರುತ್ತಾ ವಾಪಸ್ಸು?
ಹಾ, ಮತ್ತೆ ಎದ್ರ ಅಷ್ಟೇ, ಇಲ್ಲಿ ಯಾರು ಇರಂಗಿಲ್ಲ, ಚೂಟು
ಅಂಗಡಿನೇ ಮುಚ್ಚುತ್ತಾರೆ ಹೋಟ್ಲು.
ಎಲ್ಲ ಎಲ್ಲ ತಿಂದಿದ್ದಾಯ್ತು, ಮುಗಿಸಿದ್ವಿ.
ಅವು
ಫೈನಲಿ ದೇವಸ್ಥಾನ ಮುಗಿಸ್ಕೊಂಡು ಬಂದು ಇದು ತಿಪಟೂರು. ತಿಪ್ಟೂರಲ್ಲಿ ಲೈಟಾಗಿ ತಿಂದು ಹೊರಟ್ವಿ. ಸೊ ಮನೆಗೆ ಹೋಗಿ ಇವಾಗ ರೆಸ್ಟ್ ಮಾಡೋದು. ಕಾಲೆಲ್ಲ ಫುಲ್ಲು ಊದ್ಕೊಂಡ್ಬಿಟ್ಟಿದೆ, ಆ ನೋವ್ತಾ ಇದೆ.
ನೋತೈತೆ.
ಅಂದ್ರೆ ಒಂದೇ ದಿನ ಟೂ ಡೇಸ್ ಅಲ್ಲಿ ಟ್ರಾವೆಲ್ ಮಾಡಿದ್ವಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಸಖತ್ತು ಒಂಥರ ಸ್ಟ್ರೈನ್ ಆದಂಗೆ ಅನ್ಸಿದೆ. ಸಿಕ್ಕಾಪಟ್ಟೆ ಬಿಸ್ಲಿತ್ತಲ್ವಾ, ಸೊ ಒಟ್ಟು ಚೆನ್ನಾಗಾಯ್ತು ದರ್ಶನ ಎಲ್ಲ, ಖುಷಿ ಆಯ್ತು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಸೊ ಎಲ್ಲರಿಗೂ ಆ ರಾಘವೇಂದ್ರ ಸ್ವಾಮಿ ಒಳ್ಳೇದ್ ಮಾಡ್ಲಿ.